ಇರ್ತಕ್ಕಂಥ ಏನು ಪಟ್ಟಣದ ಹೃದಯ ಭಾಗದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನದ ಪಕ್ಕದಲ್ಲಿ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವಿವಿಧೋದ್ದೇಶ ಸಹಕಾರ ಬ್ಯಾಂಕಿನ ಮುಂಭಾಗದಲ್ಲಿ ನಿರ್ಮಾಣವಾಗಿದ್ದಂಥ ಅನಾಧಿಕೃತ ಕೋಳಿ ಅಂಗಡಿಗಳನ್ನು ಎಸ್ ಸಿ ಟಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಹಿತರಕ್ಷಣಾ ವೇದಿಕೆ ಸಭೆಯಲ್ಲಿ ತೆರವು ಮಾಡಬೇಕಂತ ಏನು ಈ ತಾಲೂಕಿನ ಶಾಸಕರು ಮತ್ತು ಪುರಸಭಾ ಅಧ್ಯಕ್ಷರು, ಪುರಸಭಾ ಮುಖ್ಯಾಧಿಕಾರಿಗಳು ಮತ್ತು ಇಲ್ಲಿ ದಲಿತರ ಆಶಯದಂತೆ ನ್ಯಾಯಾಲಯದ ನ್ಯಾಯಾಲಯದ ಮೊರೆ ಹೋಗಿದ್ದು, ನ್ಯಾಯಾಲಯ ಈ ಕೋರ್ಟನ್ನು ಈ ಈ ಕೇಸನ್ನು ಡಿಸ್ಮಿಸ್ ಮಾಡಿತ್ತು. ಉಳಿದವರು ಒಂದಷ್ಟು ಜನ ಬೇರೆ ಕಡೆ ಪ ಬದಲಿ ವ್ಯವಸ್ಥೆ ಮಾಡ್ಕೊಂತ ಅಂತ ಹೋಗಿದ್ರು. ಇಲ್ಲಿ ಶಿವು ಅಂತಕ್ಕಂಥವ್ರೊಬ್ಬರು ಇಲ್ಲಿ ದಾರಿಯಲ್ಲಿ ಅಂಗಡಿ ನಿರ್ಮಾಣ ಮಾಡ್ಕೊಂಡು ಅವರು ಕರೆದಿದ್ರು. ನಮ್ಮ ಸಮುದಾಯದ ಸಂಬಂಧಪಟ್ಟಂಥ ಎಲ್ಲ ಯುವಕರುಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಸೇರಿ ನಾವು ಇವತ್ತು ಅವರನ್ನು ಬಾಗಿಲಾಕ್ಸಿದ್ದೇವೆ. ಅವರು ಕೋಳಿ ಅಂಗಡಿನ ಬೇರೆ ಕಡೆ ಕೋಳಿ ಅಂಗಡಿಯನ್ನು ಬಿಟ್ಟು ಏನಾರು ಮಾಡ್ಕೊಳ್ಳಿ, ನೀವು ಕೋಳಿ ಅಂಗಡಿ ತೆರೆಯೋದೇ ಆದರೆ ಪುರಸಭೆಯಿಂದ ಕೊಟ್ಟಂಥ ಅನುಮತಿ ಪತ್ರನ ತೋರಿಸಿ ನೀವು ಇದು ಮಾಡಿ ಅಂತಂದಾಗ ನಮ್ಮ ಸಮುದಾಯದ ಯುವಕರುಗಳೆಲ್ಲ ಪೂರ್ತಿಯಲ್ಲಿ ಸೇರಿ ನಮ್ಮ ತಂಡ ಏನಿದೆ ಅವ್ರ ಮಳಿಗೆಯನ್ನು ಬಾಗಿಲಾಕ್ಸಿದ್ದೇವೆ. ಆ ಅನಧಿಕೃತವಾಗಿ ಏನಿಲ್ಲ ನಮ್ಮ ಮಳಿಗೆ ಏನು ಕಾಂಪೌಂಡ್ ಇದೆ, ನಾಲ್ಕು ಪಂಚಾಯತ್ ಸಂಬಂಧಪಟ್ಟಂಥ ಆಸ್ತಿ ಮೇಲೆ ಅಂಬೇಡ್ಕರ್ ಭವನ ಇದೆ, ಇದಕ್ಕೆ ಸಂಬಂಧಪಟ್ಟಂಥ ಇದನ್ನು ಕಾಂಪೌಂಡನ್ನು ನಾವು ಡಿಸ್ಮೆಂಟಲ್ ಮಾಡ್ಬೇಕಂತ ಹೊರಟಾಗ ಈಗ ಅದನ್ನು ಈಗ ಕೆಡೋತೀವಿ ಈಗ.